ನಮಸ್ಕಾರ, ಕಾಂಗ್ರೆಸ್ ರಮ್ಯಾ ಅಂತ ಮನೆಯಲ್ಲಿ ನಿಂಗೆ ಬೇಕಾದಂಥ ಹುಡುಗನನ್ನೇ ಹುಡುಕಿದ್ದಾರೆ. ಗೆಳತಿ ಶಿಲ್ಪ ರಮ್ಯಾಗೆ ವಿವಾಹ ಗೊತ್ತಾಗುತ್ತಿದ್ದಂತೆ ಶುಭಾಶಯ ಕೋರಿದಳು. ರಮ್ಯಾ ಬೆಳ್ಳನೆಯ ಬಣ್ಣದ ಗುಂಗುರು ಕೂದಲಿನ ಪುಟ್ಟ ಪುಟ್ಟ ಕಣ್ಣುಗಳ ಸುಂದರ ಹುಡುಗಿ. ಹೆತ್ತವರಿಗೆ ಒಬ್ಬಳೇ ಮಗಳು. ಇಂಜಿನಿಯರಿಂಗ್ ಮುಗಿಯುತ್ತಿದ್ದಂತೆ ಮದುವೆ ಸಿದ್ಧತೆ ನಡೆಸಿದರು ಹೆತ್ತವರು. ಪ್ರೀತಿ ಪ್ರೇಮವೆಂದು ಅವಳು ಯಾವ ಗೋಜಿಗೂ ಹೋಗದಿದ್ದದ್ದು ಮನೆಯಲ್ಲಿ ನೆಮ್ಮದಿ ತಂದಿತ್ತು. ಅವಳದು ಸ್ವತಂತ್ರ ಮನೋಭಾವ. ಯಾರ ಮಾತನ್ನು ಕೇಳುತ್ತಿರಲಿಲ್ಲ. ಅಂತೆಯೇ ತನ್ನ ಮನಸ್ಸಿಗೆ ಬಂದದ್ದನ್ನು ಮಾಡದೆಯೇ ಬಿಡುವವಳಲ್ಲ. ಮದುವೆ ಕುರಿತಾಗಿ ಅವಳ ಕನಸುಗಳು ಬೇರೆಯೇ ಇದ್ದವು. ಮದುವೆಯ ನಂತರವೂ ತಾನು ಸ್ವ ಇಚ್ಛೆಯಿಂದ ಇರಬೇಕೆನ್ನುವ ಹಂಬಲವಿತ್ತು. ಯಾವ ತೊಡಕುಗಳೂ ಇರಬಾರ್ದು, ಯಾರ ಹಂಕೆಯೂ ಇರಬಾರದೆಂದು ಆಸೆಪಟ್ಟಿದ್ದಳು. ಎಲ್ಲೆಡೆ ವರದಕ್ಷಿಣೆ, ಹಿಂಸೆ, ಹಣದ ದಾಹ, ಕಿರುಕುಳ, ಆತ್ಮಹತ್ಯೆ ಎಂದೆಲ್ಲ ಸುದ್ದಿ ಕೇಳಿ ಅವಳಿಗೆ ಸಾಕಾಗಿತ್ತು. ಮಮ್ಮಿ, ನನಗೆ ಅತ್ತೆ ಮಾವ ಇಲ್ಲದ ಮನೆಯನ್ನೇ ಹುಡುಕಿಕೊಡಿ. ಗಂಡನೊಂದಿಗೆ ಆರಾಮವಾಗಿ ಇರಬಹುದು, ಯಾವ ಕಿರಿಕಿರಿ ರಗಳೆ ಬೇಡ ಎಂದಾಗ ಅವಳಮ್ಮ ಅಚ್ಚರಿಯಿಂದ, ಇಲ್ಲ ರಮ್ಯಾ, ನಿನ್ನ ಭಾವನೆ ತಪ್ಪು. ಎಲ್ಲರೂ ಹಾಗಿರುವುದಿಲ್ಲ. ಹಿರಿಯರಿದ್ದಲ್ಲಿ ನಿನಗೆ ಹೇಗೆ ತೊಂದರೆಯಾಗುತ್ತದೆ? ಇನ್ನು ನಿನ್ನನ್ನು ಅವರು ಕಾಳಜಿ ಮತ್ತು ಮುಚ್ಚಟೆಗಳಿಂದ ನೋಡಿಕೊಳ್ತಾರೆ ಎಂದರು. ನೋ ಮಮ್ಮಿ, ನನಗೆ ಜಾಯಿಂಟ್ ಫ್ಯಾಮಿಲಿ ಇಷ್ಟವಿಲ್ಲ. ಅತ್ತೆ ಮಾವ ಯಾರು ಬೇಡ. ನನ್ನನ್ನು ಯಾರೂ ಹಂಕೆ ಮಾಡಬಾರ್ದು. ಗಂಡ ಮಾತ್ರ ಸಾಕು. ಯಾವ ಉಪದೇಶ ಜವಾಬ್ದಾರಿಗಳಾಗಲಿ ನನಗೆ ಬೇಕಾಗಿಲ್ಲ. ಸಂಪೂರ್ಣ ಫ್ರೀಡಮ್ ಬಯಸುವವಳು ನಾನು. ನನ್ನದೇ ಆದಂತಹ ಸಾವಿರ ಕನಸುಗಳಿವೆ. ಅದಕ್ಕೆ ಯಾರಿಂದಲೂ ತೊಡಕಾಗುವುದು ಬೇಡ ಎಂದು ಕಡಾಖಂಡಿತವಾಗಿ ಹೇಳಿಬಿಟ್ಟಳು. ಮಗಳ ಮನೋಭಾವಕ್ಕೆ ತಂದೆಯೂ ಬೆಚ್ಚಿಬಿದ್ದರು. ನೀನು ತುಂಬ ಸ್ವಾರ್ಥಿ ರಮ್ಯಾ, ನೀನು ಅಂದುಕೊಂಡಿರುವುದೆಲ್ಲ ತಪ್ಪು. ನಿನ್ನ ಜೊತೆ ಇಲ್ಲದಿದ್ದರೂ ಬೇರೆ ಊರಿನಲ್ಲಿರುವುದು ಬೇಡವೇ? ತಾಯಿ ಗಾಬರಿಯಿಂದ ಕೇಳಿದರು. ಬೇಡ ಮಮ್ಮಿ, ನಾವು ಅವರಲ್ಲಿಗೆ ಹೋಗುವುದು, ಅವರು ನಮ್ಮಲ್ಲಿಗೆ ಬರುವುದು ಇವೆಲ್ಲ ನನಗೆ ಇಷ್ಟವಾಗುವುದಿಲ್ಲ, ಸರಿ ಬರುವುದಿಲ್ಲ. ಮುಂದೊಂದು ದಿನ ಅವರ ಜವಾಬ್ದಾರಿ ನಾನೇ ಹೊರಬೇಕಾಗ್ತದೆ. ನಾನು ಅದಕ್ಕೆಲ್ಲ ಸಿದ್ಧಳಿಲ್ಲ. ಅವರ ಕುಟುಂಬದ ಸಂಪ್ರದಾಯ, ಆಚರಣೆ, ರೀತಿ ನೀತಿ ಇವೆಲ್ಲ ನಾನು ಪಾಲಿಸಬೇಕಾಗುತ್ತದೆ. ನಾನು ಪಾಲಿಸದಿದ್ದಲ್ಲಿ ಜಗಳ ಕಿರಿಕಿರಿಗಳು ಶುರುವಾಗ್ತದೆ. ಇವ್ಯಾವುದಕ್ಕೂ ನಾನು ಒಪ್ಪುವುದಿಲ್ಲ. ಈ ವಿಷಯದಲ್ಲಿ ನನ್ನ ಬಲವಂತಪಡಿಸಬೇಡ. ಸಣ್ಣ ಕುಟುಂಬವಿರುವ ಹುಡುಗನನ್ನೇ ಮದುವೆ ಹುಡುಕಿ ಮದುವೆ ಮಾಡ್ತೇನೆ. ಅಂಥ ಗಂಡು ಸಿಗುವವರೆಗೆ ನಾನು ಕಾಯ್ತೀನಿ ಎಂದು ನಿಷ್ಠುರವಾಗಿ ಹೇಳಿದಾಗ ಹೆತ್ತವರು ಸುಮ್ಮನಾಗಬೇಕಾಯಿತು. ಎಷ್ಟು ಹೇಳಿದರೂ ಅವಳು ಈ ವಿಷಯದಲ್ಲಿ ಮಾತ್ರ ರಾಜಿ ಆಗಲೇ ಇಲ್ಲ.
ಸೋತು ಸುಮ್ಮನಾದರು ಹೆತ್ತವರು. ಆರು ತಿಂಗಳಲ್ಲಿ ಅವಳಿಗೆ ಅಕ್ಕ ತಮ್ಮ ಮಾತ್ರ ಇರುವಂತಹ ಸಂಬಂಧ ಸಿಕ್ಕಿತ್ತು. ಅಕ್ಕ ಮದುವೆಯಾಗಿ ಸಿಂಗಾಪುರದಲ್ಲಿದ್ದಳು. ಹುಡುಗ ಬಿ ಇ ಮುಗಿಸಿ ಬಾಂಬೆಯಲ್ಲಿ ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕಿದ್ದ. ಅವನ ಚಿಕ್ಕಪ್ಪ ಚಿಕ್ಕಮ್ಮ ಇದೇ ಊರಿನಲ್ಲಿದ್ದವರು. ಈ ಸಂಬಂಧ ಕುದುರಿಸಿದ್ದರು. ಹುಡುಗನಿಗೆ ಸ್ವಂತ ಫ್ಲ್ಯಾಟ್, ಕಾರು ಎಲ್ಲ ಇದ್ದು ಸ್ವತಂತ್ರವಾಗಿದ್ದ. ಎಲ್ಲರೂ ಅಲ್ಲಿಗೆ ಹೋಗಿ ನೋಡಿಕೊಂಡು ಬಂದರು. ಸಾಕಷ್ಟು ದೊಡ್ಡ ಫ್ಲ್ಯಾಟ್ ಅದು. ಹುಡುಗ ಮಾತು ಕಡಿಮೆ ಆದರೆ ಹುಡುಗ ಮಾತು ಕಡಿಮೆ ಆದರೆ ಲಕ್ಷಣವಾಗಿದ್ದ. ಗೌತಮ್ ಅವನ ಹೆಸರು. ಅವನಿಗೆ ಇಷ್ಟವಾಯಿತು. ಅವನೊಂದಿಗೆ ಒಂದೆರಡು ತಾಸು ಮಾತನಾಡಿದಳು. ಗಂಭೀರ ಮುಖಭಾವದ ಗೌತಮ್ ಅವಳಿಗೆ ಇಷ್ಟವಾದ. ಬೇಡವೆನ್ನಲು ಕಾರಣ ಸಿಗಲಿಲ್ಲ. ಅಲ್ಲದೆ ಯಾವ ಜವಾಬ್ದಾರಿಯೂ ಅವನಿಗಿರಲಿಲ್ಲ. ಅದು ರಮ್ಯಗೆ ಖುಷಿ ಕೊಟ್ಟಿತ್ತು. ಅವನಕ್ಕ ಅಲ್ಲಿಂದಲೇ ಫೋನ್ ಮಾಡಿ ಮಾತನಾಡಿದಳು. ಯಾವ ಕುಂದು ಕೊರತೆ ಕಾಣದಿದ್ದಾಗ ಒಪ್ಪಿಕೊಂಡಳು. ಆದರೆ ರಮ್ಯಳ ತಾಯಿಗೆ ಮಾತ್ರ ಈ ಸಂಬಂಧ ಅಷ್ಟಾಗಿ ಮನಸ್ಸಿಗೆ ಬರಲಿಲ್ಲ. ಹುಡುಗ ಒಂಟಿಯಾಗಿದ್ದಾನೆ, ಹೆತ್ತವರಿಲ್ಲ, ಅಕ್ಕ ಎಲ್ಲೋ ದೂರದಲ್ಲಿದ್ದಾಳೆ, ಅವನ ಗುಣ ಸ್ವಭಾವಗಳೇ ನೋ ಎಂಬ ಆತಂಕ ಕಾಡುತ್ತಿತ್ತು. ಆದರೆ ರಮ್ಯ ಮಾತ್ರ ಸಂಪೂರ್ಣ ಒಪ್ಪಿಕೊಂಡಿದ್ದರಿಂದ ವಿಧಿ ಇಲ್ಲದೆ ಅವರು ಒಪ್ಪಬೇಕಾಯಿತು. ವಿಷಯ ತಿಳಿದ ರಮ್ಯಳ ಗೆಳತಿ ಶೀಲಾ ಮನೆಗೆ ಬಂದಳು. ಗೆಳತಿಯ ಸ್ವತಂತ್ರ ಮನೋಭಾವ, ಯಾವ ಸಂಬಂಧಗಳು ಬೇಡ ಎನ್ನುವ ಸ್ವಭಾವ ಅವಳಿಗೂ ಗೊತ್ತಿತ್ತು. ತನಗೂ ಮದುವೆ ನಿಶ್ಚಯವಾಯಿತೆಂದು ರಮ್ಯಳಿಗೆ ಹೇಳಿದಳು. ಅರೆ ಶಿಲ್ಪಾ, ನಿನಗೂ ಮದುವೆ ನಿಶ್ಚಯವಾಯ್ತಾ? ವಾವ್, ಕಂಗ್ರಾಟ್ಸ್ ಕಣೆ. ಹುಡುಗ ಎಲ್ಲಿಯವನು, ಏನು? ನೂರಾರು ಪ್ರಶ್ನೆ ಕೇಳಿದಳು. ಶಿಲ್ಪಾ ಒಳ್ಳೆಯ ಗುಣಗಳ, ನಿಧಾನ ಸ್ವಭಾವದ, ನಗುಮುಖದ ಹುಡುಗಿ. ಯಾರಲ್ಲಿಯೂ ಎಲ್ಲೂ ದುಡುಕುವವಳಲ್ಲ. ಅಣ್ಣ ತಮ್ಮ ತಂಗಿ ಎಂದು ತುಂಬು ಕುಟುಂಬದಲ್ಲಿ ಹುಟ್ಟಿ ಬೆಳೆದವಳು. ಸಂಬಂಧಗಳ ಸೊಗಸು, ಅವುಗಳಿಂದ ಸಿಗುವ ಪ್ರೀತಿ, ಅವುಗಳ ಮೌಲ್ಯ ಎಲ್ಲ ಗೊತ್ತಿತ್ತು. ಅವಳು ಎಲ್ಲರನ್ನೂ ಆತ್ಮೀಯವಾಗಿ ಕಾಣುತ್ತಿದ್ದಳು. ಪ್ರೀತಿಸುವ ಅವಳ ಹೃದಯ ವಿಶಾಲವಾಗಿತ್ತು. ರಮ್ಯಾಳ ಸ್ವಭಾವಕ್ಕೆ ವಿರುದ್ಧವಾಗಿತ್ತು ಇವಳ ಸ್ವಭಾವ. ತಾನು ಮದುವೆಯಾಗುವ ಕುಟುಂಬದಲ್ಲಿ ಎಲ್ಲರೂ ಇರುವಂತಹ ಕೂಡು ಕುಟುಂಬವಾಗಿರಬೇಕೆಂದು ಇಚ್ಛಿಸುವ ಹೃದಯ ಅವಳಿ ಅವಳಿಗಿತ್ತು. ಹಾ ರಮ್ಯಾ, ಇದೇ ಊರಿನ ಹುಡುಗ, ಸ್ವಂತ ಬಿಸ್ನೆಸ್ ಮಾಡುತ್ತಿದ್ದಾರೆ, ಅತ್ತೆ ಮಾವ ನಾದಿನಿ ಇದ್ದಾರೆ, ಸುಸಂಸ್ಕೃತ ಕುಟುಂಬ ಎಂದಳು. ಎಲ್ಲರೂ ಇರುವಂತಹ ಕೂಡು ಕುಟುಂಬವಾಗಿರಬೇಕೆಂದು ಇಚ್ಛಿಸುವ ಹೃದಯ ಅವಳಿಗಿತ್ತು. ಓ, ಅತ್ತೆ ಮಾವ ಇದ್ದಾರಾ? ರಮ್ಯಾ ರಾಗಬೆಳೆದಳು. ಅದರಲ್ಲೇನು, ನನಗೆ ತೊಂದರೆ ಇಲ್ಲ, ನನ್ನ ಹೆತ್ತವರಂತೆ ಅವರನ್ನು ಕಾಣುತ್ತೇನೆ. ನಾದಿನಿ ಬೇರೆ ಇದ್ದಾಳೆ ಅಂತಿದ್ದಿ ಎಂದಳು ರಮ್ಯಾ. ಇರಲಿ ಬಿಡು, ಇನ್ನು ಕಾಲೇಜ್ ಓದುತ್ತಿರುವ ಪುಟ್ಟ ಹುಡುಗಿ, ನನಗೊಬ್ಬ ಒಳ್ಳೆಯ ಗೆಳತಿಯಾಗುತ್ತಾಳೆ. ಶಿಲ್ಪಾ ಮಾತಿಗೆ ರಮ್ಯಾ ಸುಮ್ಮನಾದಳು. ಗೆಳತಿಯ ವಿಶಾಲವಾದ ಮನಸ್ಸು ಅವಳಿಗೆ ಗೊತ್ತಿತ್ತು. ಗೆಳತಿಯರಿಬ್ಬರ ಮದುವೆ ದಿನಗಳು ಗೊತ್ತಾದವು. ಮೊದಲು ರಮ್ಯಾ ಮದುವೆ, ನಂತರ ಒಂದು ವಾರಕ್ಕೆ ಶಿಲ್ಪಾ ಮದುವೆ. ರಮ್ಯಾ ಮದುವೆಗೆ ಶಿಲ್ಪಾ ತನ್ನ ಭಾವಿ ಪತಿ ಅನಿರುದ್ಧನೊಂದಿಗೆ ಬಂದಳು. ರಮ್ಯಾ ಹೆಮ್ಮೆಯಿಂದ ತನ್ನ ಪತಿಯನ್ನು ಪರಿಚಯಿಸಿದಳು. ಗೌತಮ್ ಹಲೋ ಹೇಳಿ ಸುಮ್ಮನಾದ.
ಅನಿರುದ್ಧ್ ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಿ ನಮ್ಮ ಮದುವೆಗೆ ನವದಂಪತಿಗಳು ತಪ್ಪದೇ ಬರಬೇಕು ಎಂದು ಆಹ್ವಾನಿಸಿದ. ಅನಿರುದ್ಧನ ಹೊಳೆಯುವ ಕಣ್ಣು, ನಗುಮುಖ ನೋಡಿ ಶಿಲ್ಪ ಸೆಲೆಕ್ಷನ್ ಚೆನ್ನಾಗಿದೆ ಎಂಬ ಭಾವನೆ ರಮ್ಯಾಳ ಮನಸ್ಸಿನಲ್ಲಿ ಮೂಡಿತು. ಶಿಲ್ಪ ಮದುವೆಗೆ ರಮ್ಯಾ ತನ್ನ ಗಂಡ ಗೌತಮ್ ಜೊತೆ ಹೋಗಿದ್ದಳು. ಶಿಲ್ಪ ಹೆಮ್ಮೆಯಿಂದ ತನ್ನ ಅತ್ತೆ, ಮಾವ, ನಾದಿನಿ ಇತರ ಬಂಧುಗಳಿಗೆ ಇವರ ಪರಿಚಯ ಮಾಡಿಕೊಟ್ಟು ಸಂಭ್ರಮಿಸಿದಳು. ಸರಳ ಸ್ವಭಾವದ ನಿರ್ಗವಿ ಕುಟುಂಬವದು. ಸೊಸೆಯ ಗೆಳತಿ ಎಂದು ಶಿಲ್ಪ ಅತ್ತೆ ರಮ್ಯಾಳನ್ನು ವಿಶೇಷವಾಗಿ ಆದರಿಸಿ ಉಡುಗೊರೆ ನೀಡಿ ಪ್ರೀತಿಯಿಂದ ಮಾತನಾಡಿಸಿ ಮನೆಗೆ ಬರಲು ಆಹ್ವಾನಿಸಿದರು. ಒಳ್ಳೆಯ ಕುಟುಂಬ ಎಂದು ರಮ್ಯಾ ಒಳಗೊಳಗೆ ಮೆಚ್ಚಿಕೊಂಡಳು. ಗೌತಮ್ ಹೆಚ್ಚು ಮಾತನಾಡಲಿಲ್ಲ. ಬಾಂಬೆಯಲ್ಲಿ ರಮ್ಯಾಳ ಸಂಸಾರ ಶುರುವಾಯಿತು. ಅವಳ ಹೆತ್ತವರು ಬಂದು ನಾಲ್ಕು ದಿನವಿದ್ದು ಹೊರಟು ಹೋದರು. ಯಾವುದಕ್ಕೂ ಕೊರತೆ ಇರದಂಥ ಬದುಕು ಎಂದುಕೊಂಡಳು. ಬೆಳಿಗ್ಗೆ ಗೌತಮ್ ಕೆಲಸಕ್ಕೆ ಹೋದರೆ ರಾತ್ರಿಯೇ ಬರುತ್ತಿದ್ದದು. ಅಲ್ಲಿನ ಗದ್ದಲದ ಬದುಕು, ಟ್ರಾಫಿಕ್, ಜನಜಂಗುಳಿ ಕಂಡು ರಮ್ಯಾ ಬೆರಗಾಗಿದ್ದಳು. ಅವಳಂದುಕೊಂಡ ಬದುಕು ಅವಳಿಗೆ ಸಿಕ್ಕಿತ್ತು. ಆದರೆ ಗೌತಮ್ ತುಂಬ ಮೂಡಿ. ಒಮ್ಮೊಮ್ಮೆ ನಗುತ್ತಾ ಮಾತನಾಡಿದರೆ ಮತ್ತೊಮ್ಮೆ ತುಂಬ ಗಂಭೀರನಾಗಿ ರಮ್ಯಾಳ ಇರುವಿಕೆಯನ್ನೇ ಮರೆತು ಬಿಡುತ್ತಿದ್ದ. ಭಾನುವಾರ ಕೂಡ ಕೆಲಸವೆಂದು ಹೊರಹೋಗುತ್ತಿದ್ದ. ಇದರಿಂದ ರಮ್ಯಾ ನಿರಾಶಳಾಗುತ್ತಿದ್ದಳು. ದಾಂಪತ್ಯ ಜೀವನದಲ್ಲಿನ ಉತ್ಸಾಹ, ಉಲ್ಲಾಸ ಅವನಲ್ಲಿ ಅವಳಿಗೆ ಕಾಣಲಿಲ್ಲ. ಹನಿಮೂನ್ ಕೂಡ ಬೇಡವೆಂದಿದ್ದ. ಇರುವುದು ನಾವಿಬ್ಬರೇ ತಾನೇ, ಅದಕ್ಕೇಕೆ ಎಲ್ಲೋ ಹೋಗಬೇಕು ಎಂದಾಗ ಅವಳ ಮನಸ್ಸಿಗೆ ಪಿಚ್ಚೆನಿಸಿತು. ನಾಲ್ಕು ದಿನ ರಜೆ ಹಾಕಿ ಇಲ್ಲೇ ಊರು ಸುತ್ತಿ ಬರೋಣ, ಹೊಸ ಜೀವನದ ಗುಂಗಿನಲ್ಲಿದ್ದ ರಮ್ಯಾ ಹೇಳಿದಳು. ಸದ್ಯಕ್ಕೆ ರಜೆ ಇಲ್ಲ, ಮುಂದೆ ನೋಡೋಣ ಎಂದಾಗ ರಮ್ಯಾ ಪೆಚ್ಚಾದಳು. ಯಾಕೋ ಗೌತಮ್ದು ಯಾಂತ್ರಿಕ ಜೀವನ ಎನಿಸಿತವಳಿಗೆ. ಅದರಲ್ಲಿ ಯಾವ ಸಿಹಿ ಆಗಲಿ ಮಾಧುರ್ಯವಾಗಲಿ ಇರಲಿಲ್ಲ. ನವ ದಂಪತಿಗಳಲ್ಲಿ ಇರಬೇಕಾದ ಸರಸ ಸಲ್ಲಾಪ ಅವಳಿಗೆ ಹುಡುಕಿದರೂ ಸಿಗಲಿಲ್ಲ. ಗಂಭೀರತೆಯ ಮುಖವಾಡ ಹಾಕಿದಂಥ ಗೌತಮ್ನಲ್ಲಿ ಅವಳಿಗೆ ಯಾವ ಆಪ್ತ ಭಾವನೆ ಕಾಣಲಿಲ್ಲ. ದಾಂಪತ್ಯ ಜೀವನ ಯಾಂತ್ರಿಕವಾಗಿತ್ತು. ವಾರದಲ್ಲಿ ಮೂರ್ನಾಲ್ಕು ದಿನ ಅವನು ಪಾರ್ಟಿ ಎಂದು ಹೋಗಿ ಅಲ್ಲಿಂದ ಕಂಠಪೂರ್ತಿ ಕುಡಿದು ಬರುತ್ತಿದ್ದ. ಹಾಗೆ ಬಂದವನೇ ಸುಮ್ಮನೆ ಮಲಗಿಬಿಡುತ್ತಿದ್ದ. ಅವನ ಈ ಕುಡಿತ ಅವಳಿಗೆ ಆಘಾತವಾಗಿತ್ತು. ಈ ಬಗ್ಗೆ ಜಗಳವಾಡಿದ್ದಳು. ಇದೆಲ್ಲ ಇಲ್ಲಿ ಕಾಮನ್, ಆಫೀಸ್ನ ಪಾರ್ಟಿಗಳಲ್ಲಿ ಕುಡಿತವಿದ್ದೇ ಇರುತ್ತದೆ, ನಿನಗೇನು ತೊಂದರೆ ಅದರಿಂದ ಎಂದು ಬಿಟ್ಟ ಗೌತಮ್. ಅವಳು ನಿರಾಶೆಯಿಂದ ಸುಮ್ಮನಾದಳು. ಹೇಗೆ ಅವನ ಕುಡಿತ ಬಿಡಿಸುವುದು ಎಂಬ ಚಿಂತೆ ಶುರುವಾಗಿತ್ತವಳಿಗೆ. ಆರು ತಿಂಗಳು ಕಳೆಯುವಷ್ಟರಲ್ಲಿ ಅವಳಿಗೆ ತನ್ನ ಬದುಕು ಬೋರ್ ಆಗುತ್ತಿದೆಯೇನೋ ಎಂದೆನಿಸಿತ್ತು. ಬರಿಯ ಫೋನ್, ಟಿವಿಯಲ್ಲಿ ಸಿನಿಮಾ ನೋಡುತ್ತಾ ಸಮಯ ಕಳೆಯುವುದು ಅವಳಿಗೆ ಹಿಂಸೆ ಎನಿಸ್ತಿತ್ತು. ಅವಳು ಬಯಸಿದಂಥ ಸ್ವತಂತ್ರ ಜೀವನ ಅವಳಿಗೇನೋ ಸಿಕ್ಕಿತ್ತು. ಆದರೆ ಅದರಲ್ಲಿ ಅವಳಿಗೆ ಸೊಗಸೇ ಕಾಣಲಿಲ್ಲ. ಕೆಲಸಕ್ಕೆ ಸೇರೋಣವೆಂದುಕೊಂಡು ಗಂಡನಲ್ಲಿ ಕೇಳಿದಾಗ ಗೌತಮ್ ಸಿಡುಕಿಬಿಟ್ಟ.
ನಿನಗೆಷ್ಟು ಹಣ ಬೇಕು ಹೇಳು, ನಾನೇ ಸಂಬಳವನ್ನು ಕೊಡ್ತೇನೆ. ನೀನು ಹೊರಗೆಲ್ಲೂ ಹೋಗಿ ದುಡಿಯಬೇಕಾಗಿಲ್ಲ ಎಂದ ನಿಷ್ಠುರವಾಗಿ. ಒಂದೇ ಮಾತಿಗೆ ತಿರಸ್ಕರಿಸಿಬಿಟ್ಟ. ಅವನ ಸಿಡುಕು ಸಿಟ್ಟು ಕಂಡು ರಮ್ಯಾ ಬೆಚ್ಚಿಬಿದ್ದಳು. ಇದೇ ಮಾತನ್ನು ಪ್ರೀತಿಯಿಂದ ಹೇಳಿದ್ರೆ ಎನಿಸಿ ಮನಸ್ಸು ಪಿಚ್ಚಾಯಿತು. ಯಾಕೋ ಹಠ ಮಾಡಿ ಕೆಲಸಕ್ಕೆ ಸೇರುವುದು ಸದ್ಯಕ್ಕೆ ಬೇಡ ಎನಿಸಿ ಸುಮ್ಮನಾದಳು. ತನ್ನ ಸ್ವಭಾವದಲ್ಲಿ ಆದ ಬದಲಾವಣೆ ಕಂಡು ಅವಳು ಸೋಜಿಗಗೊಂಡಳು. ಮದುವೆಗೆ ಮುನ್ನ ತಾನೆಷ್ಟು ಬಿಂದಾಸಾಗಿದ್ದೆ, ಎಲ್ಲವನ್ನು ಹಠ ಮಾಡಿಯಾದರೂ ಪಡೆಯುತ್ತಿದ್ದೆ. ಆದರೀಗ ಯಾಕೋ ಆಗುತ್ತಿಲ್ಲ ಎನಿಸಿ ಮನಸ್ಸು ಮುದುಡುತ್ತಿತ್ತು. ಮನೆಯಲ್ಲಿ ಯಾರೊಬ್ಬರೂ ಇರದೆ, ಗಂಡನ ತುಂಬು ಪ್ರೀತಿಯು ಸಿಗದೆ ಅವಳು ಸೊರಗಿದಳು. ಇದೇ ವೇಳೆಯಲ್ಲಿ ಪಕ್ಕದ ಫ್ಲ್ಯಾಟಿನ ಯುವತಿ ಸ್ನೇಹಾಳ ಪರಿಚಯವಾಗಿತ್ತು. ಅವಳು ಕನ್ನಡದವಳಂತೆ. ಬೇಗ ಗೆಳತಿಯಾದರು. ಸ್ನೇಹಾಳೊಂದಿಗೆ ಮಾರ್ಕೆಟಿಂಗ್, ಶಾಪಿಂಗ್ ಎಂದು ಆಗಾಗ್ಗೆ ಹೋಗಿ ಬರುವುದು ಅವಳಿಗೆ ಖುಷಿ ಕೊಡುತ್ತಿತ್ತು. ಅದು ತಿಳಿದ ಗೌತಮ್ ಆಕ್ಷೇಪವೇನೂ ಮಾಡಲಿಲ್ಲ. ಒಂದು ದಿನ ರಮ್ಯಾ ಸ್ನೇಹಾಳೊಂದಿಗೆ ಯಾವುದೋ ಮ್ಯೂಸಿಕಲ್ ಪ್ರೋಗ್ರಾಂಗೆ ಹೋದಾಗ ಬರುವುದು ತಡವಾಗಿತ್ತು. ಅಂದು ಗೌತಮ್ ಬಂದಾಗ ಅವಳು ಮನೆಯಲ್ಲಿ ಇರದಿದ್ದದ್ದು ಅವನಿಗೆ ಸಿಟ್ಟು ತರಿಸಿತು. ರಾತ್ರಿ ಹತ್ತು ಗಂಟೆಯಲ್ಲಿ ಎಂಥ ಸುತ್ತಾಟ ನಿನ್ನದು, ಇಂಥವನ್ನೆಲ್ಲ ಇಲ್ಲಿಗೆ ಸಾಕು ಮಾಡು ಎಂದು ರೇಗಿದಾಗ ರಮ್ಯಳಿಗೂ ಸಿಟ್ಟು ಬಂತು. ನಾನೇನು ದಿನ ಹೋಗೋದಿಲ್ಲ, ಹಿಂದೂಸ್ತಾನಿ ಸಂಗೀತ ಕಾರ್ಯಕ್ರಮ ಅಪರೂಪದು, ಚೆನ್ನಾಗಿತ್ತು ಎಂದು ಕುಳಿತೆವು. ದಿನಾ ಎಲ್ಲವೂ ನಡೆಯುತ್ತದೆ. ದಿನಾ ಹೋಗು ಹಾಗಿದ್ರಲ್ಲಿ ಸಿಡುಕಿದ. ಹ್ಞೂ ಹೋಗ್ತೇನೆ. ನನಗೆ ಈ ಮನೆ ಜೈಲಂತಾಗಿದೆ. ನೀವು ನನ್ನ ಎಲ್ಲೂ ಕರೆದೊಯ್ಯುವುದಿಲ್ಲ. ನಾನು ಹೋಗಬಾರ್ದಂದ್ರೆ ಹೇಗೆ? ನನಗಷ್ಟು ಸ್ವಾತಂತ್ರ್ಯವಿಲ್ವೇ? ಹೌದು, ನಾನು ಎಲ್ಲಿ ಎಲ್ಲಿ ಕರೆದೊಯ್ಯುವುದಿಲ್ಲ. ನನಗೆ ಇದಕ್ಕೆಲ್ಲ ಸಮಯವಿಲ್ಲ. ಮತ್ತೆ ಇಂಥ ಸಪ್ಪೆ ಬದುಕು ಹೇಗೆ ಸಹಿಸಲಿ? ನನಗೂ ನೂರಾರು ಕನಸುಗಳಿವೆ, ಆಸೆಗಳಿವೆ. ಎಂಥ ಸುಂದರ ಬದುಕು ಬೇಕೆಂದು ಬಯಸಿದ್ದೆ. ನೀವು ಕುಡಿದು ಬರುವುದಕ್ಕೆ ಸಮಯವಿದೆ, ನನ್ನೊಂದಿಗೆ ಬರುವುದಕ್ಕೆ ಸಮಯವಿಲ್ಲ. ಇದ್ಯಾವ ನ್ಯಾಯ? ಇದೆಂಥ ಬದುಕು? ಯಾರಿಗೆ ಹೇಳಲಿ ಕೇಳಲಿ? ರಮ್ಯಾ ತನ್ನ ಮನದ ಬೇಗುದಿ ಹೊರಹಾಕಿದಳು. ಹೌದು, ಕುಡಿತ ನನ್ನಿಷ್ಟ, ಕುಡಿದು ಬರ್ತೇನೆ. ಹಾಗಂತ ನೀನು ನಿನ್ನಿಷ್ಟದಂತೆ ನಡುರಾತ್ರಿಯಲ್ಲಿ ಬೀದಿ ಸುತ್ತಿ ಬರ್ತೀಯೇನೋ? ಏನೇನೋ ಬಡಬಡಿಸುತ್ತಾ. ಅಷ್ಟಕ್ಕೂ ನಿನಗಿಲ್ಲಿ ಏನು ಕೊರತೆಯಾಗಿದೆ? ಕೊನೆಗವನು ಸಿಡುಕಿನಿಂದ ಕೇಳಿದ. ಕೊರತೆ? ಎಲ್ಲದಕ್ಕೂ ಇಲ್ಲಿ ಕೊರತೆ ಇದೆ. ಪ್ರೀತಿ ಪ್ರೇಮಕ್ಕೆ ಕೊರತೆ, ಆತ್ಮೀಯತೆಗೆ ಕೊರತೆ, ಒಳ್ಳೆಯ ಮಾತಿಗೆ ಕೊರತೆ, ಹೊಂದಾಣಿಕೆಗೆ ಕೊರತೆ, ಹಣ ಬಿಟ್ಟು ಎಲ್ಲದಕ್ಕೂ ಕೊರತೆ. ರಮ್ಯಾ ಬಡಬಡಿಸ್ತಾ ಇದ್ದಳು. ಇಷ್ಟು ದಿನದಿಂದ ಮಡುಕಟ್ಟಿದ ದುಃಖ ಇಂದು ಹೊರಹರಿಯಿತು. ನೀನು ಹಾಗೆಂದುಕೊಂಡಲ್ಲಿ ನಾನೇನು ಮಾಡಲಾರೆ. ನನ್ನ ಬದುಕು ಇರುವುದೇ ಹೀಗೆ. ನೀನು ಹೊಂದಾಣಿಕೆ ಮಾಡಿಕೊಂಡು ಇರಬೇಕಷ್ಟೆ. ಗೌತಮ್ ಮುಂದೆ ಮಾತನಾಡದೆ ಮೌನವಾಗಿ ಮಲಗುವ ತಯಾರಿ ನಡೆಸಿದ. ನಿಮ್ಮೆಲ್ಲ ದಬ್ಬಾಳಿಕೆ ಹಂಕೆ ನನ್ನೆದುರು ನಡೆಯಲ್ಲ. ಅವನ ಮಾತು ಮುಗಿದರೂ ರಮ್ಯಾ ಎಷ್ಟೋ ಹೊತ್ತಿನವರೆಗೆ ಮಳೆ ಹನಿಯಂತೆ ಗೊಣಗುತ್ತಲೇ ಇದ್ದಳು. ಮನಸ್ಸು ಕದಡಿದ ಜೇನುಗೂಡಾಗಿತ್ತು. ಮನಸ್ಸು ಅವನಿಂದ ಸಮಾಧಾನ ಸ್ವಾಂ ಸಾಂತ್ವನ ಬಯಸಿತ್ತು. ಆದರೆ ಗೌತಮ್ ಏನೂ ಆಗಿಲ್ಲದಂತೆ ನಿದ್ದೆಯಲ್ಲಿ ಮುಳುಗಿ ಹೋದ. ವಾರಗಟ್ಟಲೆ ಮುನಿಸು ತೋರಿಸಿದರೂ ಗೌತಮ್ ಏನೂ ಆಗಿಲ್ಲವೆಂಬಂತೆ ತಟಸ್ಥನಾಗಿ ತನ್ನ ಪಾಡಿಗೆ ಸುಮ್ಮನಿದ್ದು ಬಿಟ್ಟ. ಇದೆಂಥ ಗುಣಗಳು, ಇದೆಂಥ ಬದುಕು? ರಮ್ಯಾ ತಲೆ ಚಚ್ಚಿಕೊಳ್ಳುತ್ತಿದ್ದಳು.
ಸ್ನೇಹಳ ಗಂಡನ ಗೆಳೆಯನೊಬ್ಬ ಗೌತಮ್ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ. ಒಮ್ಮೆ ಅವನು ಸ್ನೇಹಳ ಮನೆಗೆ ಬಂದಿದ್ದ. ಅಲ್ಲಿ ರಮ್ಯಾ ಕೂಡ ಇದ್ಲು. ಹೀಗೆ ಪರಸ್ಪರ ಭೇಟಿಯಾದಾಗ ಅವನಿಂದ ಗೌತಮ್ನ ಚರಿತ್ರೆಯೇ ಬದಲಾಯಿತು. ಗೌತಮ್ ಏಳು ವರ್ಷಗಳ ಹಿಂದೆ ಒಬ್ಬ ವಿದೇಶಿ ಹುಡುಗಿಯೊಂದಿಗೆ ಲಿವ್ ಇನ್ ಸಂಬಂಧವಿಟ್ಟುಕೊಂಡಿದ್ದ. ಮೂರು ವರ್ಷ ಒಂದು ಸಣ್ಣ ಫ್ಲ್ಯಾಟ್ನಲ್ಲಿ ವಾಸವಿದ್ದರು. ನಂತರ ಆ ಸಂಬಂಧ ಬಿಟ್ಟು ಹೋದ ಮೇಲೆ ಆ ಫ್ಲ್ಯಾಟ್ ಕೊಂಡುಕೊಂಡು ಇಲ್ಲಿ ನೆಲೆಸಿದ್ದ. ಈ ಹೆಣ್ಣಿನಿಂದ ಅವನಿಗೊಂದು ಹೆಣ್ಣು ಮಗು ಜನಿಸಿತ್ತು. ಏನೇ ಮಾಡಿದರೂ ಆ ಮಗುವನ್ನು ತೆಗೆಸಲು ಆಗಲಿಲ್ಲ. ವಿಧಿಯಿಲ್ಲದೆ ಆ ಹೆಣ್ಣು ಮಗುವನ್ನು ಹೆತ್ತು ಇವನ ಕೈಗಿತ್ತು ಜಗಳವಾಡಿ ತನ್ನ ದೇಶಕ್ಕೆ ಹೊರಟು ಹೋದಳು. ಅನಿವಾರ್ಯವಾಗಿ ಗೌತಮ್ ಆ ಮಗುವನ್ನು ಒಂದು ಆಶ್ರಮದಲ್ಲಿ ಬೆಳೆಸುತ್ತಿದ್ದಾನೆ. ಹಾಗಾಗಿ ಅಲ್ಲಿಗೆ ಹೋಗಿ ಬರುತ್ತಿರುತ್ತಾನೆ. ಇದರಿಂದಲೇ ಅವನಿಗೆ ಕುಡಿತ, ಸಿಗರೇಟ್ ಚಟಗಳು ಅಂಟಿಕೊಂಡವು. ಅವನ ಅಕ್ಕ ತಮ್ಮನ ವಿಷಯ ತಿಳಿದು ಮದುವೆ ಮಾಡಿಕೊಳ್ಳಲು ಒತ್ತಾಯಿಸಿದಳು. ಅವಳ ಬಲವಂತಕ್ಕೆ ಅವನು ಮದುವೆಗೆ ಒಪ್ಪಿಕೊಂಡಿದ್ದ. ಇದರಿಂದಲೇ ಅವನಿಗೆ ಮದುವೆಯಲ್ಲಿ ಯಾವ ಉತ್ಸಾಹ, ಆಸಕ್ತಿ ಇರಲಿಲ್ಲ. ಈ ಎಲ್ಲ ವಿಷಯ ಸ್ನೇಹಳಿಂದ ತಿಳಿದಾಗ ರಮ್ಯಾ ಆಘಾತಗೊಂಡಳು. ತನ್ನ ಕನಸು ಚೂರಾದಾಗ ಅವಳು ಕೆರಳಿದಳು. ವಿಷಯ ತಿಳಿಸದೆ ಮುಚ್ಚಿಟ್ಟು ಮೋಸ ಮಾಡಿದವನ ಮೇಲೆ ಅವಳಿಗೆ ಕೆಂಡದಂತಹ ಕೋಪ ಹೊಕ್ಕಿತ್ತು. ಅವನೊಡನೆ ದೊಡ್ಡ ಕಲಹವೇ ನಡೆದು ಹೋಯಿತು. ಅವಳಿಗೆ ವಿಷಯ ಗೊತ್ತಾದಾಗ ಅವನಲ್ಲಿ ಯಾವ ಅಳುಕು ಅಂಜಿಕೆ ಮೂಡಲೇ ಇಲ್ಲ. ಅವನು ಬಹಳ ನಿರಾಳವಾದಂತೆ ತಣ್ಣನೆಯ ಸ್ವರದಲ್ಲಿ, ಹೌದು, ಜೆಸ್ಸಿಯೊಂದಿಗೆ ನನಗೆ ಸಂಬಂಧವಿತ್ತು. ಮೂರು ವರ್ಷ ಒಟ್ಟಿಗಿದ್ದೆವು. ಮಗಳು ಇದ್ದಾಳೆ. ನಾನೇ ಅವಳನ್ನು ಸಾಕುತ್ತಿದ್ದೇನೆ. ಈಗ ನಿನಗೆ ವಿಷಯ ತಿಳಿಯಿತಲ್ಲ. ಇನ್ಮುಂದೆ ಮಗಳನ್ನು ನಾನು ಇದೇ ಮನೆಗೆ ಕರೆದುಕೊಂಡು ಬರ್ತೇನೆ. ಅವಳು ಇಲ್ಲೇ ನನ್ನೊಂದಿಗೆ ಇರ್ತಾಳೆ ಎಂದು ಹೇಳಿದ. ನಿಜಕ್ಕೂ ರಮ್ಯಾಗೆ ಮಾತೇ ಹೊರಡದಾಯಿತು. ತನಗೆ ಮೋಸ ಮಾಡಿದ್ದು ಅವನ ಮನಸ್ಸಿಗೆ ತಾಕಿರಲೇ ಇಲ್ಲ. ನಾನು ಏನು ಬೇಕಾದರೂ ಮಾಡುತ್ತೇನೆ ಎನ್ನುವ ಧೋರಣೆಯೇ ಅವನಲ್ಲಿತ್ತು. ಇಂಥವನೊಂದಿಗೆ ಜಗಳ, ವಿವಾದ, ಕೊನೆಗೆ ಬದುಕು ನಡೆಸುವುದು ಕೂಡ ತೀರಾ ಅಸಹ್ಯವೆನಿಸಿತ್ತು. ಅವನಿಗೆ ತನ್ನ ತಪ್ಪಿನ ಅರಿವಾಗಲೇ ಇಲ್ಲ. ಇನ್ನು ಸಹಿಸುವುದು ಸಾಧ್ಯವೇ ಇಲ್ಲ ಎಂದುಕೊಂಡು ಮರುದಿನವೇ ಅಲ್ಲಿಂದ ಹೊರಟು ಬಿಟ್ಟಳು. ಅವನಿಗೆ ಏನನ್ನೂ ಹೇಳುವ ಗೋಜಿಗೆ ಹೋಗಲಿಲ್ಲ. ತನ್ನ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಟೇ ಬಿಟ್ಟಳು. ದಿಢೀರ್ ಎಂದು ಮನೆಗೆ ಬಂದ ಮಗಳನ್ನು ನೋಡಿ ಹೆತ್ತವರು ಬೆಚ್ಚಿಬಿದ್ದರು. ಮಗಳ ಮುಖದಲ್ಲಿದ್ದ ನಿರಾಶೆ, ಹತಾಶೆ, ಸೋಲು, ದುಃಖ, ನೋವು ಕಂಡು ಅಧೀರರಾದರು. ಮಗಳಿಂದ ವಿಷಯ ತಿಳಿದಾಗ ಔಹಾರಿದರು. ಅಳಿಯನ ಹಿನ್ನೆಲೆ ತಿಳಿದು ಆಕ್ರೋಶಗೊಂಡರು. ಮಗಳ ಮೂರು ವರ್ಷದ ದಾಂಪತ್ಯ ಅಲ್ಲಿಗೆ ಕೊನೆಗೊಂಡಿತ್ತು. ತಮಗೇಕೆ ಅವನು ಮೋಸ ಮಾಡಿದ ಎಂದು ಚಿಂತಿಸಿ ಹೈರಾಣಾದ ಅವರು ಮದುವೆಗೆ ಪ್ರಸ್ತಾಪಿಸಿದ ಅವನ ಚಿಕ್ಕಮ್ಮ ಚಿಕ್ಕಮ್ಮರ ಬಳಿ ಹೋಗಿ ವಿಚಾರಿಸಿದರು.
ಅವನ ಚಿಕ್ಕಮ್ಮ ಚಿಕ್ಕಪ್ಪ ಹೌದೇ, ನಮಗೆ ವಿಷಯಗಳೇ ಗೊತ್ತಿಲ್ಲ. ಒಳ್ಳೆಯ ಹುಡುಗನೆಂದು ಕೊಂಡಿದ್ದೆವು, ಮೋಸ ಮಾಡ್ತಾನೆಂದು ಕೊಂಡಿರಲಿಲ್ಲ. ನಮ್ಮಿಂದ ಎಂಥ ತಪ್ಪಾಗಿ ಹೋಯಿತು ಎಂದರು. ಪೇಚಾಡಿಕೊಂಡರು. ಆ ವೃದ್ಧ ದಂಪತಿಗಳನ್ನು ಬೈದು ಶಿಕ್ಷೆ ಕೊಡಿಸಲು ಇಷ್ಟವಾಗದೆ ರಮ್ಯಾ ಮತ್ತು ಅವಳ ತಂದೆ ತಾಯಿ ಸುಮ್ಮನಾದರು. ಅಲ್ಲದೆ ಅವರುಗಳು ಇದರಲ್ಲಿ ನಿರಪರಾಧಿಗಳು ಎಂದು ಅರಿವಾಗಿತ್ತು. ಸಿಂಗಾಪುರದಲ್ಲಿದ್ದ ಅವನ ಅಕ್ಕನಿಗೆ ಫೋನ್ ಮಾಡಿದರು. ಅವಳು ಏನೂ ಗೊತ್ತಿಲ್ಲದವಳಂತೆ ನನಗವನ ವಿಷಯ ಗೊತ್ತೇ ಇಲ್ಲ, ನಿಮ್ಮ ಮಗಳ ಬದುಕಿನಲ್ಲಿ ಹೀಗಾಗಿದ್ದಕ್ಕೆ ಬೇಸರವಾಗ್ತಿದೆ ರಮ್ಯಾ, ಸಾರಿ ಸಾರಿ ಎಂದೆಲ್ಲ ಅನುಕಂಪ ಸೂಚಿಸಿ ಸುಮ್ಮನಾದಳು. ಯಾರ ಬಳಿಯಲ್ಲಿ ನ್ಯಾಯ ಕೇಳುವುದು ಎಂದು ರಮ್ಯಾ ಪೇಚಾಡಿಕೊಂಡಳು. ನೋಡಿದ್ಯಾ ರಮ್ಯಾ, ಅವನ ಹೆತ್ತವರು ಇದ್ದಿದ್ರೆ ಹೀಗಾಗ್ತಾ ಇರ್ತಿರ್ಲಿಲ್ಲ ಅಲ್ವಾ? ತಾಯಿ ಹೇಳಿದಾಗ ಎಲ್ಲೋ ಅವಳಿಗೆ ಅದು ನಿಜ ಎಂದೆನಿಸಿತು. ಕಾಲ ಹೀಗೆ ಸರಿಯಿತು. ಒಮ್ಮೆ ಅವಳು ಪಾರ್ಕಿಗೆ ಹೋಗಿದ್ದಾಗ ಗೆಳತಿ ಶಿಲ್ಪ ಸಿಕ್ಕಳು. ಮೊದಲಿಗಿಂತ ಲಕ್ಷಣವಾಗಿ ಗೃಹಿಣಿ ಕಳೆಯಿಂದ ಕಾಂತಿಯಲ್ಲಿ ಜೀವನೋತ್ಸಾಹ ತುಂಬಿತ್ತು. ಅವಳೊಂದಿಗೆ ಪುಟ್ಟ ಮಗನೂ ಇದ್ದ. ಬಲವಂತವಾಗಿ ಗೆಳತಿಯನ್ನು ಮನೆಗೆ ಕರೆದೊಯ್ದಳು ಶಿಲ್ಪ. ಅವಳ ಸಂಸಾರ ನೋಡಿ ರಮ್ಯಾಗೆ ಸಂತೋಷದೊಂದಿಗೆ ಸಣ್ಣಗೆ ಅಸೂಯೆಯೂ ಆಯಿತು. ಮುದ್ದು ಮಗು, ಒಲವಿನ ಗಂಡ, ಆತ್ಮೀಯ ಗೆಳತಿಯಂತಿದ್ದ ನಾದಿನಿ, ಮಗಳಂತೆ ಕಾಣುವ ಅತ್ತೆ ಮಾವ, ಗಳಗಳವೆಂದು ನಗುತ್ತಿದ್ದ ತುಂಬಿದ ಮನೆ. ಎಲ್ಲರ ಪ್ರೀತಿಯ ಮಳೆ ಶಿಲ್ಪ ಮೇಲೆ ಸುರಿಯುತ್ತಿತ್ತು. ಶಿಲ್ಪ ಕೂಡ ಅಷ್ಟೇ, ಪ್ರೀತಿ ಗೌರವದಿಂದ, ನಗುಮುಖದಿಂದ, ಲವಲವಿಕೆಯಿಂದ ಎಲ್ಲರೊಡನೆ ಬೆರೆತು ಹೋಗಿದ್ದಳು. ಸಂತರ್ಪ ಜೀವನದ ಗೃಹಿಣಿಯ ಕಲೆ ಸುಂದರ ಜೀವನವನ್ನು ಬಿಂಬಿಸುತ್ತಿತ್ತು. ಯಾವ ಕೊರತೆ ಇಲ್ಲದೆ ಶಿಲ್ಪ ತನ್ನ ಕುಟುಂಬದವರೊಂದಿಗೆ ಬೆರೆತು ಹೋಗಿದ್ದಳು. ಎಲ್ಲರನ್ನೂ ಪ್ರೀತಿಸುವ ವಿಶಾಲ ಹೃದಯದಿಂದಾಗಿ ಬದುಕಿನ ಪ್ರತಿ ಗಳಿಗೆಯ ಸುಖವು ಅವಳನ್ನರಸಿ ಬಂದಿತ್ತು. ಪ್ರತಿ ಕ್ಷಣದ ಸುಖವನ್ನು ಅವಳು ಮನಸಾರೆ ಅನುಭವಿಸುತ್ತಿದ್ದಳು. ಗೆಳತಿಯ ಸುಂದರ ಸಂಸಾರ ಕಂಡು ರಮ್ಯಾ, ನಿನ್ನದು ನಿಜಕ್ಕೂ ಸುಖಿ ಸಂಸಾರ ಶಿಲ್ಪ, ನೀನೇ ಅದೃಷ್ಟವಂತೆ. ನಿಜ ಹೇಳಬೇಕಂದ್ರೆ ನಿನ್ನ ಈ ಕುಟುಂಬ, ಮುದ್ದು ಮಗು ಇದನ್ನೆಲ್ಲ ಬಿಟ್ಟು ಹೋಗುವುದಕ್ಕೆ ಮನಸ್ಸಾಗುತ್ತಿಲ್ಲ ಎನ್ನುತ್ತಾ ಅವಳ ಮಗನನ್ನು ಮುದ್ದು ಮಾಡಿದಳು. ಅವಳೊಳಗಿನ ತಾಯ್ತನ ಮಿಸುಕಾಡುತ್ತಿತ್ತು. ಸದ್ಯಕ್ಕೆ ಮಕ್ಕಳು ಬೇಡವೆಂದು ಗಂಡ ಹೇಳಿದ ಕೂಡಲೇ ಇವಳು ಒಪ್ಪಿದ್ದಳು. ಆದರೀಗ ನಾನು ಕಳೆದುಕೊಂಡಿರುವುದರ ಮೌಲ್ಯವೇನೆಂದು ಅರಿವಾಗಿತ್ತು. ಶಿಲ್ಪ ನಸುನಕ್ಕಳು. ಹೌದು ರಮ್ಯಾ, ನಾನು ತುಂಬ ಲಕ್ಕಿ. ನನ್ನ ಗಂಡ ತುಂಬ ಒಳ್ಳೆಯವರು. ಈ ಕುಟುಂಬದ ಸೊಸೆಯಾದ ನನಗೆ ತುಂಬು ಪ್ರೀತಿ, ಆದರ, ಗೌರವ ಎಲ್ಲ ತುಂಬು ಪ್ರೀತಿ, ಆದರ, ಗೌರವ ಎಲ್ಲ ಸಿಗುತ್ತಿದೆ. ಇಂಥ ಅದೃಷ್ಟ ಎಷ್ಟು ಹೆಣ್ಣು ಮಕ್ಕಳಿಗೆ ಸಿಗುತ್ತೆ ಹೇಳು? ಅದರಲ್ಲಿ ನಿನ್ನ ಲೈಫ್ ಹೇಗಿದೆ? ಬಾಂಬೆಯಿಂದ ಯಾವಾಗ ಬಂದೆ? ಎಲ್ಲ ಹೇಗೆ? ಅಲ್ಲಿಗೆ ಹೋದ ಒಂದೇ ಉಸಿರಿಗೆ ಕೇಳಿದಳು ಶಿಲ್ಪ.
ಗೆಳತಿಯ ಕಾಳಜಿ ಮಾತಿಗೆ ರಮ್ಯಾ ನಿಟ್ಟುಸಿರು ಬಿಟ್ಟಳು. ಅವಳ ಕಣ್ಣು ತುಂಬಿ ಬಂತು. ತನ್ನ ಬದುಕಿನ ಚಿತ್ರಣವನ್ನು ಮರೆಮಾಚದೆ ಎಲ್ಲವನ್ನು ಗೆಳತಿಗೆ ಹೇಳಿ ಕಣ್ಣೀರಿಟ್ಟಳು. ಶಿಲ್ಪಾಗೆ ನಿಜಕ್ಕೂ ನೋವಾಯಿತು. ಬೆಂಗಾಡಾದ ಗೆಳತಿಯ ಬದುಕು ಕಂಡು ಎಷ್ಟೋ ಕನಸುಗಳನ್ನು ಹೊತ್ತೊಯ್ದಳು. ಆದರೀಗ ಅಲ್ಲಿಂದ ಬರಿಯ ನಿರಾಸೆ ನೋವಿನ ಮೂಟೆ ಹೊತ್ತು ಮರಳಿ ಬಂದಿದ್ದಾಳೆ. ಗೌತಮ್ನಿಂದ ಎಂಥ ಅನ್ಯಾಯವಾಯಿತು ಎಂದು ಕೊರಗಿದಳು. ಎಂಥ ಮೋಸ ಅನ್ಯಾಯವಾಗಿದೆ ರಮ್ಯಾ, ನೀನು ನ್ಯಾಯ ಕೇಳಲಿಲ್ವೇ? ಕೇಳಿದಳು ಶಿಲ್ಪ. ರಮ್ಯಾ ಕಣ್ಣೀರೊರೆಸಿಕೊಳ್ಳುತ್ತಾ ಪೇಲವವಾಗಿ ನಕ್ಕು, ಯಾರನ್ನು ಕೇಳಬೇಕು ನ್ಯಾಯ? ಅನ್ಯಾಯವಾಗಿದೆ ಎಂದು ಯಾರ ಬಳಿ ದೂರಲಿ? ಅತ್ತೆ ಮಾವ ಇದ್ದಿದ್ರೆ ಬಹುಶಃ ಕೇಳ್ತಿದ್ರೇನು. ಆದರೆ ಅತ್ತೆ ಮಾವ ಇರುವ ಮನೆ ಬೇಡವೆಂದವಳು ನಾನು. ಹಿರಿಯರಿದ್ದಲ್ಲಿ ನಾನು ನ್ಯಾಯ ಕೇಳುತ್ತಿದ್ದೆ. ಹೇಗೋ ಅವರು ಮಗನನ್ನು ತಿದ್ದಿ ಬುದ್ಧಿ ಹೇಳಿ ನನ್ನ ಬದುಕನ್ನು ಸರು ಮಾಡುತ್ತಿದ್ದಾರೆ ನೋ. ಆದರೆ ನನ್ನ ಸ್ವತಂತ್ರ ಜೀವನದ ಆಸೆಗೆ ಇಂಥ ಮೋಸಗಾರನ ಕೈ ಹಿಡಿದೆ. ನಾನೇ ಆರಿಸಿಕೊಂಡ ಜೀವನವಿದು. ನನಗಾಗಿ ಅವರ ಕಡೆಯಿಂದ ಯಾರೂ ಬರಲಿಲ್ಲ. ನನ್ನ ಬದುಕು ಹಾಳಾಗಿದ್ದಕ್ಕೆ ಯಾರಿಗೂ ನಷ್ಟವೂ ಇಲ್ಲ, ದುಃಖವೂ ಇಲ್ಲ. ನನ್ನ ಮಮ್ಮಿ ಡ್ಯಾಡಿ ದಿನಾ ದಿನಾ ಕೊರಗುತ್ತಿದ್ದಾರಷ್ಟೇ, ರಮ್ಯಾ ಗದ್ಗದ ಧ್ವನಿಯಿಂದ ಹೇಳಿದಳು. ಹೌದು ರಮ್ಯಾ, ನಿನ್ನ ಹಾಗೆ ತಪ್ಪಾಯಿತು. ನಿನ್ನ ಮಮ್ಮಿ ಕೂಡ ಈ ಸಂಬಂಧ ಬೇಡವೆಂದಿದ್ದರು. ಆದರೆ ನೀನು ನಿನ್ನ ಸ್ವಾತಂತ್ರ್ಯ ಜೀವನಕ್ಕೆ ತೊಂದರೆಯಾಗುತ್ತದೆ ಎಂದು ಹಿರಿಯರನ್ನು ಬೇಡವೆಂದಿದ್ದೆ. ಆದರೆ ಈಗ ಹಾಗಿತ್ತೇನು? ನಿಜ ಹೇಳ ರಮ್ಯಾ, ನನ್ನ ಹಿಂದಿನ ಈ ಸ್ವತಂತ್ರ ಬದುಕಿಗೆ ನನ್ನ ಅತ್ತೆ ಮಾವಂದಿರೇ ಕಾರಣ. ಮಕ್ಕಳು ಚೂರು ದಾರಿ ತಪ್ಪಿದರೂ ಅವರನ್ನು ತಡೆಯುತ್ತಾರೆ, ಬೈತಾರೆ, ಸರಿದಾರಿಯಲ್ಲಿ ನಡೆಯಲು ಮಾರ್ಗದರ್ಶನ ನೀಡುತ್ತಾರೆ. ನಾವು ಅವರನ್ನು ಪ್ರೀತಿಸಿದರೆ ಅವರು ನಮ್ಮನ್ನು ಪ್ರೀತಿಸ್ತಾರೆ. ಅವರು ಬರೀ ತೊಂದರೆ ಕೊಡ್ತಾರೆ, ಕಿರಿಕಿರಿ ಮಾಡ್ತಾರೆ ಎಂದುಕೊಳ್ಳುವುದು ತಪ್ಪು ಕಲ್ಪನೆ. ನಾವು ಅವರತ್ತ ಪ್ರೀತಿ ಗೌರವ ತೋರಿಸಬೇಕು. ಅವರದನ್ನು ಖಂಡಿತ ನಿರೀಕ್ಷಿಸ್ತಾರೆ. ಅದು ಸಿಕ್ಕಾಗ ಮರಳಿ ಎರಡರ ಪಟ್ಟು ನೀಡುತ್ತಾರೆ. ಇದೇ ಹೊಂದಾಣಿಕೆ. ಕುಟುಂಬ ಒಂದು ಭದ್ರ ಕೋಟೆ ಇದ್ದಂತೆ. ನಮ್ಮ ಕಷ್ಟ ನೋವು ತೊಂದರೆಗಳಿಗೆ ನಿಜವಾಗಿ ಮಿಡಿಯುವವರು ಅವರೇ. ಮನೆಗೆ ಹಿರಿಯರೇ ಭೂಷಣ, ಅವರಿದ್ದರೆ ಮನೆಗೊಂದು ಕಲೆ. ರಮ್ಯಾ, ಸುಂದರ ಸಂಸಾರಕ್ಕೆ ಸುಭದ್ರ ಅಡಿಪಾಯ ಹಾಕುವವರೇ ಹಿರಿಯರು. ಆದರೆ ಅದೇಕೋ ನಿನಗಿದು ಹೊಳೆಯಲೇ ಇಲ್ಲ, ನಿಡುಸಿದಳು ಶಿಲ್ಪ. ಹೌದು ಶಿಲ್ಪ, ನಾನಲ್ಲಿ ಒಂಟಿಯಾಗಿದ್ದಾಗ ಈ ಎಲ್ಲ ಭಾವನೆಗಳು ನನ್ನನ್ನು ಕಾಡುತ್ತಿದ್ದವು. ನನ್ನ ಗಂಡನಿಗೆ ಯಾರಾದರೂ ಬುದ್ಧಿ ಹೇಳಬಾರ್ದೆ ಎಂದು ಬಯಸುತ್ತಿದ್ದೆ, ರಮ್ಯಾ ಹೇಳಿದಳು. ನಿಜ, ಆದರೆ ಹಾಗೆ ಅವರಿಗೆ ಹೇಳುವವರು ಯಾರಿದ್ರು? ನಿನ್ನ ಗಂಡ ದಾರಿ ತಪ್ಪುತ್ತಿದ್ದಾಗ ಅವನಪ್ಪ ಅಮ್ಮ ಇದ್ದಿದ್ರೆ ಖಂಡಿತ ತಡೆಯುತ್ತಿದ್ರು, ಹಠ ಮಾಡಿಯಾದರೂ ಸರಿದಾರಿಗೆ ತರ್ತಿದ್ರೇನೋ. ಆದರೆ ನಿನ್ನ ಗಂಡನಿಗೆ ಯಾರೂ ಇಲ್ಲದಿರುವುದರಿಂದಲೂ ಏನೋ ದಾರಿ ತಪ್ಪಿದ್ದಾನೆ. ಒಂಟಿತನದ ಸ್ವೇಚ್ಛೆಗೆ ತಿರುಗಿಸಿದೆ. ದಾ ದೀಪದ ಕೊರತೆಯಿಂದಾಗಿ ಕತ್ತಲಲ್ಲಿ ಎಡವಿ ಪಾತಾಳಕ್ಕೆ ಬಿದ್ದಿದ್ದಾನೆ. ನೀನು ಅವರನ್ನು ತಿದ್ದಲು ಪ್ರಯತ್ನಿಸಲಿಲ್ಲವೇ ರಮ್ಯಾ? ತಿದ್ದುವುದಕ್ಕೆ ನನಗೆ ವಿಷಯಗಳೇ ಗೊತ್ತಾಗಿರಲಿಲ್ಲ. ಈಗ ನನ್ನ ಮಗಳನ್ನು ಮನೆಗೆ ಕರೆತಂದು ಸಾಕುತ್ತೇನೆ ಎನ್ನುತ್ತಿದ್ದಾರೆ.
ನನಗೆ ಅದು ಬೇಕಾಗಿಲ್ಲ. ಅಲ್ಲದೆ ನನ್ನನ್ನು ಅವರು ಎಂದೂ ಹೆಂಡತಿಯಾಗಿ, ಹೆಣ್ಣಾಗಿ ಪ್ರೀತಿ ಗೌರವದಿಂದ ನೋಡಿಕೊಂಡಿಲ್ಲ. ನನ್ನ ಮಾತುಗಳಿಗೆ ಎಂದೂ ಮನ್ನಣೆ ಇರಲಿಲ್ಲ. ಕುಡಿತ, ಸಿಗರೇಟ್ ಬಿಡಿಸುವಷ್ಟು ನನಗೆ ತಾಳ್ಮೆ ಇಲ್ಲ. ನನ್ನದು ಚೂರಾದ ಬಾಳು. ಇದು ನನ್ನ ಸ್ವಯಂಕೃತ ಅಪರಾಧ ಶಿಲ್ಪ. ನನ್ನ ಹಿಂದಿನ ಬದುಕಿ ಸ್ಥಿತಿಗೆ ನಾನೇ ಕಾರಣ. ಮುಂದೇನು ಮಾಡ್ತೀ ರಮ್ಯಾ? ಅವನನ್ನು ಬಿಟ್ಟು ಬಿಡ್ತೀಯಾ? ಶಿಲ್ಪ ಸಂಕಟದಿಂದ ಕೇಳಿದಳು. ಗೆಳತಿಯ ಬರಡಾದ ಬದುಕಿಗೆ ಅವಳು ಮರುಕಪಟ್ಟಳು. ಹ್ಞೂ, ಬಿಟ್ಟು ಬಂದಿದ್ದೇನೆ. ಅವನ ಹಾದ್ರಕ್ಕೆ ಹುಟ್ಟಿದ ಮಗುವನ್ನು ನೋಡಿಕೊಂಡು ನಾನು ಖಂಡಿತ ಇರಲಾರೆ ಶಿಲ್ಪ. ಅಲ್ಲದೆ ಅವನಿಗೆ ನನ್ನ ಮೇಲೆ ಯಾವ ರೀತಿಯ ಪ್ರೀತಿಯೂ ಇಲ್ಲ. ಪ್ರೀತಿ ಇದ್ದಿದ್ರೆ ಬಹುಶಃ ತಪ್ಪನ್ನು ಕ್ಷಮಿಸ್ತಿದ್ದೇನೆ. ಆದರೆ ಪ್ರೀತಿ ಇಲ್ಲದ ಮೇಲೆ ಮನಸ್ಸು ಹೇಗೆ ಹೊಲಿಯುತ್ತೆ, ಕ್ಷಮಿಸುತ್ತೆ? ನನಗೆ ಆ ಬದುಕು ದುಃಖ ಸ್ವಪ್ನ. ವಿಚ್ಛೇದನ ಪಡೆಯುತ್ತೇನೆ. ನನಗೆ ವಿದ್ಯೆ ಇದೆ, ಉದ್ಯೋಗಕ್ಕೆ ಪ್ರಯತ್ನಿಸಿದೆ, ಒಂದು ಉದ್ಯೋಗ ಸಿಕ್ಕಿದೆ. ಮುಂದಿನ ವಾರದಿಂದ ಕೆಲಸಕ್ಕೆ ಹೋಗ್ತೇನೆ. ಸದ್ಯಕ್ಕೆ ತೊಂದರೆ ಇಲ್ಲ. ಮುಂದಿನ ಜೀವನ ಹೇಗೋ ಗೊತ್ತಿಲ್ಲ. ಈಗ ನೆಮ್ಮದಿ ಕಂಡುಕೊಳ್ಳುತ್ತಿದ್ದೇನೆ. ಆದರೆ ಕಳೆದಿದ್ದಕ್ಕೆ ಕೊರಗುತ್ತಾ ಕೂರುವುದಿಲ್ಲ. ಬದುಕು ವಿಶಾಲವಾಗಿದೆ. ಬದುಕಲು ನೂರಾರು ದಾರಿಗಳಿವೆ. ಯೋಚಿಸಿ ಆಯ್ಕೆ ಮಾಡಿಕೊಳ್ಳುತ್ತೇನೆ ಎಂದಳು ರಮ್ಯಾ. ರಮ್ಯಾ ನೋವಿನಿಂದ ಹೇಳುತ್ತಿದ್ದರೂ ಅವಳ ಮಾತಿನಲ್ಲಿ ಖಚಿತತೆ ಇತ್ತು. ಧ್ವನಿಯಲ್ಲಿ ಆತ್ಮವಿಶ್ವಾಸವಿತ್ತು. ಬದುಕಿನತ್ತ ಉತ್ಸಾಹವಿತ್ತು. ಕಣ್ಮುಂದೆ ಭವಿಷ್ಯದ ಬೆಳಕಿತ್ತು. ಅದನ್ನು ಹುಡುಕಿಕೊಳ್ಳುವ ಅದಮ್ಯ ಚೇತನವಿತ್ತು. ನಿಜ ರಮ್ಯಾ, ಹಾಗೆ ಹೋಗುವುದಕ್ಕೆ ಹೋಗಿರುವುದಕ್ಕೆ ಏನು ಮಾಡಲು ಸಾಧ್ಯವಿಲ್ಲ. ಮುಂದೆ ನೀನು ಅಂದುಕೊಂಡಂತೆ ರಾಜಮಾರ್ಗವೇ ಕಾಣಬಹುದು. ಅದರಲ್ಲಿ ನೀನು ರಾಣಿಯಂತೆ ಹೆಜ್ಜೆ ಹಾಕು. ಮತ್ತೆ ಗೆಲುವೇ ಸಿಗಲಿ. ನನ್ನ ಸಹಾಯ ಸಹಕಾರ ಎಂದೂ ನಿನ್ನ ಜೊತೆಗಿರುತ್ತದೆ. ಒಳಿತಾಗಲಿ ಎಂದೇ ಹಾರೈಸುತ್ತೇನೆ ಎಂದು ಮನದುಂಬಿ ಹೇಳಿದಳು ಶಿಲ್ಪ. ಶಿಲ್ಪ ತುಂಬು ಮನಸ್ಸಿನಿಂದ ಹಾರೈಸಿ ಗೆಳತಿಯನ್ನು ಬೀಳ್ಕೊಟ್ಟಳು. ನೋವನ್ನು ಹೊರಹಾಕಿ ನಿರಾಳಲಾಗಿದ್ದ ರಮ್ಯಾ ಬದುಕಿನತ್ತ ಹೊಸ ಹೆಜ್ಜೆ ಹಾಕುವಂತೆ ನಡೆಯತೊಡಗಿದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕೆ.